ಮಕ್ಕಳ ಹೈಸ್ಕೂಲ್ ಶಾಲಿಗೆ ಕೈ ಕೊಟ್ಟ ನಿಂದ್ರವ ಹಾದಿಗೆ, ಅಖಿಲನ ಚಂದನ ಸ್ಮೈಲಿಗೆ, ರಿಬ್ಬನ ಕಟ್ಕೊಂಡ ರಿಬ್ಬನ ಅಂತಂದ ಹಂಗ ಬರತಿಯಳು, ಐಸಳ ಕುಣುಕುತ್ತ ಬರತಿಯಳು. ಚಿಕ್ಕ ಹಳ್ಳಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಚಿಕ್ಕ ಹಳ್ಳಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನನ್ನ ಬಾಳ ಹಚ್ಕೊಂಡಾಕಿ ಮಾದಳಲ್ಲ ಬಲದೂರ, ನನ್ನ ಬಾಳ ಹಚ್ಕೊಂಡಾಕಿ ಮಾದಳಲ್ಲ ಬಲದೂರ.
ಅಲ್ರಿ, ಡ್ಯೂಟಿ ಮಾಡೋದಂದ್ರೆ ಹೆಂಗ್ ಮಾಡೋದತ್ತೇನ್ರಿ? ಸ್ವಲ್ಪ ಜೀವಕ್ಕೆ ಆರಾಮ ಬೇಕನ್ ಬ್ಯಾಡ್ರಿ. ಆ ನಮ್ಮ ಮಗ ಸತ್ಯಜಿತ ಚಂತನ ಆದ್ರೆ ಮಾಡೇ ಹತ್ತಾನ, ರಾತ್ರಿ ಆದ್ರೆ ಮಾಡೇ ಹತ್ತಾನ. ರಾತ್ರಿ ಮಾಡಿದ್ರೆ ಹಗಲಾಗಲ್ಲ, ಹಗಲ ಮಾಡಿದ್ರೆ ರಾತ್ರಿ ಆಗಲ್ಲ. ಇರ್ಲಿ ಬಿಡ್ರಿ. ಈ ನಾವು ಡ್ರೈವರ್ ಮಂದಿ ಅಂದ್ರೆ ಪಕ್ಕಾ 420 ಇದ್ದಂಗ ನೋಡ್ರಿ, ಪಕ್ಕಾ 420. ನಮಗೆ ಸರ್ ಸುಟ್ಟಿ ತಗೊಳ್ಳೋದಿತ್ತು, ಡ್ರೈವರ್ ಸುಟ್ಟಿ ತಗೋಯ್ತಾರ ಕೂತ ಮಾಲಕ ಎಲ್ಲಿ ಅವನಿಗೆ ಏನ್ರಿ ಒಂದು ಸುಳ್ಳು ಹೇಳಿ ಅಲ್ಲಿ ದಾಟ್ ಓಡಿ ಬಿಟ್ಟು ಬರ್ತೇವೆ ನೋಡ್ರಿ. ಯಾಕೆ ಓಡಿ ಬರೋದಂದ್ರ ಇವತ್ತು ನನ್ನ ಗೆಳೆಯ ರಾಹುಲ್ದ ಮದ್ವೆ ಅದತ್ತ. ರಾಹುಲ್ ಮದ್ವೆ ಬಿಟ್ರೆ ನನಗೆ ಊರಾಗ ಯಾರ ಇಟ್ಟಿರಿ? ಆ ಹೇ ರೋಡ, ಅವ್ನ ಮದ್ವೆ ಬಿಟ್ಟಂದ್ರ ನಾ ಊರಾಗ ಮಾರಿ ತೋರ್ಸ ಗಣಸಿಲ್ಲ ಅಂತ ತಿಳಿರಿ. ಯಾಕಂದ್ರ ಅವನ್ ಮದ್ವೆ ಮಾಡಿ ಅವನ ಮದ್ಯಾಗ ಒಂದ್ 90 ಹೊಡೆದು ಅವನ ಮೆರವಣಿಗೆದಾಗ ಇಲ್ಲಿ ಹ್ಯಾಂಗ್ ಕುಣಿತದಲ್ಲ ಹ್ಯಾಂಗ್ ಕುಣ್ದು ಹೆಚ್ಚಾದಂದ್ರೆ ಗಣಸ ಅಂತ ತಿಳ್ಕೊರಿ. ಇರ್ಲ್ರಿ, ಇವತ್ತೊಂದು ಮದಿಗೆ ಹೋಗ್ಬೇಕನ್ ಕಿಶೆದಾಗ 200 ರೂಪಾಯಿ ಇಲ್ಲ 2 ಲಕ್ಷ ರೂಪಾಯಿ ಇಟ್ಕೊಂಡು ಹೊಂಟೀನ್ರಿ. ಬರ್ಲೆ.
ಮನಸರ ಹೆಂಗ ಬಂತ ಗೆಳತಿ ಬಿಟ್ಟು ಹೋಗಲಾಕ ನಿಂತಿ, ಮನಸರ ಹೆಂಗ ಬಂತ ಗೆಳತಿ ಬಿಟ್ಟು ಹೋಗಲಾಕ ನಿಂತಿ, ನಿನಗ ಇಲ್ಲ ನನ್ನ ಚಿಂತಿ, ನಿನಗ ಐತಿ ನನ್ನ ಭ್ರಾಂತಿ, ಮಾಡಿದೆಲ್ಲ ನೋಡು ಕೆಂತಿ, ನಾನು ಆಗಿ ನೋಡಿ ಕುಂತಿ, ನಿನ್ನ ಅಳಿದಿನಾಗ ಚಿಂತಿ. ಆಹಾ.
ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಪ್ರೀತಿ ಮಾಡಬಾರದು, ಮಾಡಿದರೆ ಜನಕ್ಕೆ ಹೆದರಬಾರದು. ಲೋಕವೇ ಹೇಳಿದ ಮಾತಿದು, ವೇದವ ಸಾರದ ಕೇಳಿದು. ನಾಳಿನ ಚಿಂತೆ ಇಲ್ಲಿ ಕೇಳಬಾರದು, ಮೂಲವಿಲ್ಲಿ ಕೇಳಬಾರದು. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಏ ಹುಡುಗಿ, ನೋಡಿದಿವತ್ತ ಯಾರ ಮುಂದ ಹಿಪ್ರಿಗೆ ಮಾಮ, ಹಿಪ್ರಿಗೆ ರಾಜು ಮಾಮ ಬಂದ ನೋಡಿದಿ? ಆ ರಾಜು ಮಾಮನ ಹೊಡತೆ ಅಂದಂದ್ರ ಚಿಕ್ಕ ಊರ್ ನಡಗ್ತದ, ಊರಿಗೆ ಗೊತ್ತದ ರಾಜ್ಕುಮಾರ್ ಬ್ಯಾಂಜೋ ಪಾರ್ಟಿ ಅಂತ. ನಿನಗ್ ಗೊತ್ತೇನಿಲ್ಲ?
ಅಲ್ಲ, ಇನ್ನ ಏನ್ ನಡಗವಲ್ದಲ್ಲ?
ಹಂಗ ನೋಡ್ ನಂದಲ್ಲಿ ನೋಡು ನೋಡ್ ನೋಡ್ ಎಕಡೆ ನೋಡ್ದ ನೋಡು, ಪ್ಯಾಡ್ ಮಾಸ್ತರ ಡ್ರಮ್ ಹೊಡ್ತಾ ಹೊಡ್ದಿಗ ನಾವು ಚಿಕ್ಕ ಊರ್ ನಡ್ಗೋತದ. ನಡೀರಿ ಇಲ್ಲಿ ನೋಡು ಪ್ಯಾಡ್ ಮಾಸ್ತರ, ಅವ ನಿನಗ ನಡಗಸತ್ತ, ನಿನಗ ಪ್ಯಾಡ್ ಮಾಸ್ತರ್ ನೀನ್ ನಡ್ಗೋತದ.
ಇಲ್ಲ, ನಾನು ಅಲ್ಲಿ ಹೇಳಕತ್ತಿಲ್ಲ.
ಹಾ, ನಡುವೂರಾಗ ಕಡದರ ಕಡಲಿ ಬರದಿನ ಬೆನ್ನತ್ತೆ.
ಹೌದನ?
ಊರಾಗ ಕಡದರ ಕಡಲಿ ತರಸಿನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಾಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಲಿ ತರದಿನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಾಗ ಹಗರಿಲ್ಲ.
ಅಲ್ಲ, ಅವ್ರನ್ನ ನಡಗಿಸ್ತಾರ ಇವ್ರನ್ನ ನಡಗಿಸ್ತಾರ ಅಂತ ಹೇಳಾಕತ್ತಿಯಲ್ಲ, ಎಲ್ಲಿ ನಿನ್ ನಡಗವಲ್ದನ?
ನಾನ್ ನಡಗಲ್ಲ, ನಾನ್ ನಡಗಲ್ಲ. ನಿನ್ನ ನಡ್ಸೋ ಕಲಾಗ 50,000 ಕೊಡೋರಿ ತಂದೀನಿ. ರೊಕ್ಕ ಪುಗಟವ ಹುಡುಗಿ, ನಿನಗ 30,000 ಇಟ್ಟಿನಿ, ನಿನಗ 30,000 ಹೆಂಗ ಹಾರ್ಸಿನಿ.
ಅವ್ರ
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಹೇ ಬಾಲು ಹೇ ಬಾಲು. ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಹೇ ಬಾಲು ಹೊಸ ಮಾಲು. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ನಮಗೆ ಬಿತ್ತು ಇಂದು ಪೂರ್ತಿ ಡ್ಯೂಟಿ. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ನಮ್ಮ ಕೈಯಲ್ಲಿ ಬಿತ್ತು ಇಂದು ಪೂರ್ತಿ ಡ್ಯೂಟಿ. ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂದು ನೋಡು, ಈ ಬಾಲು ಹೊಸ ಮಾಲು.
ಅಪ್ಪ ಹುಟ್ಟಿದರ ನೀತಿಲೆ ಇರತಿದ್ದೆ, ನಂಬಿ ಬಂದ ಹುಡುಗಿನ ನಂಬಿ ಬರತಿದ್ದೆ. ಅಪ್ಪ ಹುಟ್ಟಿದರ ನೀತಿಲೆ ಇರತಿದ್ದೆ, ಮೆಚ್ಚಿ ಬಂದ ಹುಡುಗಿನ ನಂಬಿ ಬರತಿದ್ದೆ. ಪ್ರಿಸದ ಬಳ್ಳ್ಯಾಗ ಮೋಸದ ಹೊಳೆಯಾಗ ನೀ ಬೆಳೆದೆ, ಅದಕ್ಕ ನನ್ನ ತೊಳೆದೆ.
ವಿಷದ ಬಳ್ಳ್ಯಾಗ ಮೋಸದ ಹೊಳೆಯಾಗ ನೀ ಬೆಳದೆ, ಅದಕ್ಕ ನನ್ನ ತುಳದೆ.
ಸನಿ ಹೋದ್ರಿ ಮಿಯಾ ಖಲೀಫಾ ಬರ್ತಾಳ, ಲವ್ ಏನು ಮಾಡಬೇಡ್ರಿ, ನೀವು ಮಾಡಂಗ ಮಾಡ್ರಿ.
ಅಕ್ಕ ಹೋದರೆ ತಂಗಿ ಸಿಗತಳ, ಚಿಂತನ ಮಾಡಬೇಡ, ಅದು ಬ್ಯಾರೆನೇ ಐತಿ, ಅದು ಬ್ಯಾರೆನೇ ಐತಿ. ಈಗಿನ ಹುಡುಗರು ಕಾಲೇಜ್ ಹೋಗ್ತಾರ, ಈಗಿನ ಹುಡುಗರು ಕಾಲೇಜ್ ಹೋಗ್ತಾರ, ಸಾಲಿ ಕಲಿತಾರ, ಅದು ಬ್ಯಾರೆನೇ ಐತಿ, ಅದು ಬ್ಯಾರೆನೇ ಐತಿ. ಅಕ್ಕ ಹೋದರ ತಂಗಿ ಸಿಗತಳ, ಡೌಟನ ಪಡಬ್ಯಾಡ್ರು, ಅದು ಬ್ಯಾರೆನೇ ಐತಿ, ಅದು ಮಾಡಲೇ ಐತಿ, ಲವ್ ಮಾಡ್ದಂಗ ಮಾಡಿ.
ಗಡಬಡ ಮಾಡಿ ಬಾರಲೆ ಹುಡುಗ ಆಡೋಣ ತಿನ್ಪಾನೆ, ಗಡಬಡ ಮಾಡಿ ಬಾರಲೆ ಹುಡುಗ ಆಡೋಣ ತಿನ್ಪಾನೆ, ಆಡೋಣ ತಿರುಪಾನೆ ಊರಗ ಹಚ್ಚುನು ಬಾಚು ಮನೆ, ಆಡೋಣ ತಿರುಪಾನೆ ಊರಗ ಹಚ್ಚುನು ಬಾಚು ಮನೆ.
ಕೆಂಪ ಕೆಂಪ ಸೀರಿ ಮ್ಯಾಚಿಗೆ ಜಂಪರ್ ಹಾಕೊಂಡ್ ಎಲ್ಲಿ ಹೊಂಟಿ, ಹಾಕೊಂಡ್ ಎಲ್ಲಿ ಹೊಂಟಿ ಹುಡುಗಿ ಚಿಕ್ಕಳಿಗೆ ನೀ ಹೊಂಟಿ, ಬಾರ ಹುಡುಗಿ ನೇ ಗಿಚ್ಚ ಗಿಲಿ ಗಿಲಿ ಮಾಡೋಣ.
ಹುಡುಗಿ ಇರೋದು ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಷ್ಟ.
ಏ ಏನದ? ಏನ್ಲ ಅದು? ಏನದು ಮೂರ ಬಟ್ಟಿರುದು? ಅದ ಗೊತ್ತಿಲ್ಲನ?
ಹೊಡ್ತ ಹೊಡ್ತದ ಹೊಡ್ತ
ಏ ಹುಡುಗ, ನಿಂದು ಇರೋದು ಒಂದ ಚೋಟ, ಏನ ತಿಳ್ಕೊಂಡಿ? ಮೊಬೈಲ್ ಫೋನ ಮತ್ತ? ನಿಂದು ಇರೋದು ಒಂದ ಚೋಟ, ಅದಕ್ಕ ತ್ರಾಸ ಎಟ್ಟ. ನಿಂದು ಇರೋದು ಒಂದ ಚೋಟ, ಅದಕ್ಕ ತ್ರಾಸ ಎಟ್ಟ. ಒತ್ತೈತಿ ನೋವಾಯಿತೋ ನನ್ನ ನಡುವಿನ ಬಟ್ಟ, ನಿಂದ ಒತ್ತೈತಿ ನೋವಾಯಿತೋ ನನ್ನ ನಡುವಿನ ಬಟ್ಟ.
मेरे सपनों को रानी कब आएगी तो, तेरी छतरी तो आनंद आएगी तो, मेरे सपनों को रानी कब आएगी तो, चलिया तू चलिया, चलिया तू चलिया.
ಸಾಕ ನಡಗಸುದು ಸಾಕ ಬೇಕ.
ನಡಸಕ್ ಹಣ ದಮ್ ಅದ, ಆದ್ರ ಮ್ಯಾಗಿಂದ ಆರ್ಡರ್ ಅದ, ಮ್ಯಾಗಿಂದ ಆರ್ಡರ್ ಅದ, ಆರ್ಡರ್ ನೋಡಿ ನಡಿಬೇಕಾಗ್ತದ.
ಹಾ ಹಾ
ನಡಿ ಹೊಡಿ.
ಹೌದಾ?
ಹುಡುಗಿ ಚಿಕ್ಕಾಳಿ ಊರಾಗ ಕಣ್ಣ ನಿನ್ನ ಮ್ಯಾಲ ಬಿದ್ದ. ಹುಡುಗಿ ಚಿಕ್ಕಾಳಿ ಊರಾಗ ಕಣ್ಣ ನಿನ್ನ ಮ್ಯಾಲ ಬಿದ್ದ. ನಿನ್ನ ತುಂಬಿದ ಈಗಲ್ಲಕ ಅನ ಕೊಲ್ಲೇನ ಕೇಸ, ನಿನ್ನ ತುಂಬಿದ ಈಗಲ್ಲಕ ನಿನ್ನ ಕುದಿಗೆಲ್ಲ ಕೇಸ. ಹುಡುಗಿ ಚಿಕ್ಕಾಳಿ ಜಾಗ ಕಣ್ಣ ನಿನ್ನ ಮ್ಯಾಲ ಬಿದ್ದ. ಹುಡುಗಿ ಚಿಕ್ಕಾಳಿ ಜಾಗ ಕಣ್ಣ ನಿನ್ನ ಮ್ಯಾಲ ಬಿದ್ದ. ನಿನ್ನ ಕಂಬದ ಈಗಲ್ಲಕ ಹುಡುಗಿ ಕೊಳ್ಳೋದ ಕೇಸ, ನಿನ್ನ ಕಂಬದ ಈಗಲ್ಲಕ ಹುಡುಗಿ ಕೊಳ್ಳೋಣ ಕಿಸ. ಊರ ಹುಡುಗರೆಲ್ಲ ನಿನಗೆ ನೋಡ್ತಾರ ಹಳ್ಳಿ ಹಳ್ಳಿ, ಊರ ಹುಡುಗರೆಲ್ಲ ನಿನಗೆ ನೋಡ್ತಾರ ಹಳ್ಳಿ, ಊರ ಹುಡುಗಿಯರೆಲ್ಲ ನಿನಗೆ ನೋಡ್ತಾರ ಹಳ್ಳಿ. ಗೊತ್ತಾಯ್ತನ್ವೀವ ನಿನ್ನ ಮೈಮಾಟ ನೋಡಿ, ಹುಡುಗಿ ಗೊತ್ತಾಯ್ತು ಚಲುವೀವ ನಿನ್ನ ಮೈಮಾಟ ನೋಡಿ. ಹುಡುಗಿಯ ನಿನಗೆ ಬರ ಈಗಲಕ ಹುಡುಗಿ ಕೊಂಡನ ಮುತ್ತ. ಲಾ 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 ಲಾ.
ಮತ್ತೇನ್ರಿ ಡಯಸ್ ಸಾಹೇಬ್ರ, ಒಳ್ಳೆ ಪಟ್ಟಕ್ ಪಕ್ ಡ್ರೆಸ್ ಹಾಕೊಂಡ್ ಯಾವ
ಹುಡುಗಿ. ಹುಡುಗಿ ನಿನ್ನ ಮಾರಿ ನೋಡಿ ಗಂಗಾವ್ವ ನೆನಪಿಗೆ ಬರ್ತಾಳು. ಹುಡುಗಿ ನಿನ್ನ
ಹುಡುಗಿ ನಿನ್ನ ಮಾರಿ ನೋಡಿ ರಕ್ಷಿತ ನಂಗ ಬರ್ತಾಳ. ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದಿ ನಿಮಗ, ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದಿ ನಿಮಗ, ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ, ಏ ಬಿಂಕರ್ ಬಿಲ್ಲಿ ರಾತ್ರಿ ನಿನ್ನ ಬೆಲ್ಲ ಕೊಡ್ತೀನಿ ಬಾ. ಏ ಆ ಆ
ಏ ಹುಡುಗ, ಅಲ್ಲ ಅದ ಹಂಗಲ್ಲ.
ಹೊಡಿತಿದ್ರೆ ಹೊಡಿ.
ಹುಡುಗ ನಿನ್ನ ಮಾರಿ ನೋಡಿ ನೆನಪಿಗೆ ಬರ್ತಾನ.
ಹಾ ಹೌದಾ?
ಹುಡುಗ ನಿನ್ನ ಮಾತು ಕೇಳಿ ಢೋಲಕ್ ಮಾಸ್ತರ್ ನೆನಪಿಗೆ ಬರ್ತಾನ.
ಹೌದು.
ಏ ಹುಡುಗ ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ, ಏ ಹುಡುಗ ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ, ಪ್ರೀತಿ ಪಾಠ ಹೇಳಿ ಕೊಡ್ತೇನ್ ಬಾ, ಈ ಮುಂಗರ್ ಬಿಲ್ಲಿ ರಾತ್ರಿ ನಿನಗ ಬೆಲ್ಲ ಕೊಡ್ತೇನ್ ಬಾ.
ಕಸಕಂತ ಬಾರ ನಮ್ಮ ಹೊಲಕ ಚಂಪ, ಹೊಲ್ದಾಗ ತೆಗಿತಾರ ಬರೀ ನಿನ್ನ ನಂಪ, ಬಾವಿ ದಂಡಿಗೆ ಗಿಡ ಐತಿ ತುಂಬ, ಕುಂತರ ನಿಧಿ ಜಂಪ. ಏ ಹುಡುಗಿ ಟಮಾಟಿ ಕೆಂಪ ಕೆಂಪ, ಎಣ್ಣೆ ಹೊಡಿಬೇಕು ಒಂದು ಪಂಪ. ಟಮಾಟಿ ಕೆಂಪ ಕೆಂಪ, ಎಣ್ಣೆ ಹೊಡಿಬೇಕು ಒಂದು ಪಂಪ.
ಹತ್ತೈತಿ ತಂಡಿ ತಗಿ ನಿನ್ನ ಗುಂಡಿ, ಎಟ್ಟರೋಯ್ತ ಹುಡುಗ ತಿಂಡಿ, ಬಾಯಾಗ ಇಡಲೇನ ಉಂಡೆ. ಹತ್ತೈತಿ ತಂಡಿ ತಗಿ ನಿನ್ನ ಗುಂಡಿ, ಎಟ್ಟರೋಯ್ತ ಹುಡುಗ ತಿಂಡಿ, ಬಾಯಾಗ ಇಡಲೇನ ಉಂಡಿಯ.
ಕಡಿಬಿಡಿ ಲೌಡಿ ಗದ್ದಾಲ ಮಾಡಿ ಓಡಿ ಹೋಗಬೇಡ ಜಿಗಿದಾಡಿ. ಗಡಿಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಗಿ ಹೊಡೆದಿತ್ತು ಸಂಗವ್ವ. ಗಡಿಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಗಿ ಹೊಡೆದಿತ್ತು ಸಂಗವ್ವ. ನೀಡಿದ ಉಡಬೇಕು ನಿಂಗವ್ವ, ಗಡಿ ಮಡಿ ಮಾರಿ ಮುಳು ಮುಳು ನಿಂಗವ್ವ. ನೀಡಿದ ಉಡಬೇಕು ನಿಂಗವ್ವ, ಗಡಿ ಮಡಿ ಮಾಡಿ ಮುಳು ಮುಳು ನಿಂಗವ್ವ. ಗಡಿಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಗಿ ಹೊಡೆದಿತ್ತು ಸಂಗವ್ವ.
Hello hello
ಅತ್ತ ಬಾರ್.
Hello hello hello, ನಮ್ಮೂರ ಜಾತ್ರೆಯಾಗ ಇದು ಗಾನ ಹಾಡಬೇಕಂತ ರಾಜು ಚಿಕ್ಕಳ್ಳಿ ಜಾತ್ರೆಯಾಗ ಹಾಡು ಹಾಡ್ಬೇಕಂತ ನಮ್ಮ ರಂಗ ನಮ್ಮ ಮ್ಯಾಗ.
ಅಲ್ರಿ. ಏ ಮಾತಾಡ್ತೀವಿ ಗೊಬ್ರಿ ಆಮೇಲೆ
ಪಾಶ್ ಯಾಕೆ ಕೊಡೋ ಪಾಶಿ ಅದ್ರದಿಲ್ಲ.
Hello hello
ರೇ ನರಸಪ್ಪ, ಇದು ಪೂರ್ಣ ಗಾನ ಹಾಡ್ಬೇಕ್ರೆ ಪೂರ್ಣ ಹೇಳಿ.
hello.
ಏ ಮಾತು ಅದು ಹೋಗಲ್ ಬಿಡ್ರಿ. ಅಲ್ಲ ಏನ್ರಿ ಡ್ರೈವರ್ ಸಾಹೇಬ್ರ, ಚಕ್ಕ ಪಕ್ಕ ಅನ್ನೋಂತ ಡ್ರೆಸ್ ಹಾಕೊಂಡ್ ಈ ಕಡೆ ಹೊಂಟದ ಸವಾರಿ?
ಪಾರ್ಗೊಳದ ಮನಸ್ಸದ ಚಿಕ್ಕ ಜಾತ್ರೆಯಾಗ ಹಾಡ್ಬೇಕಂತೇಳಿ. ಆ ಹಾಡಿನ ಕಾಲಾಗ ನಿನಗ್ ಪನ್ನಾಸ, ನಿನಗ್ ಪನ್ನಾಸ, ಮತ್ತ ನಮ್ದು ಸಂಗೀಗ 100 ರೂಪಾಯಿ ನಾ ಕೊಡ್ತೀನಿ ತಗೋರಿ.
ಮಾತಾಡಿ ಹಾಡಕ್ ಬರುದಿಲ್ಲ ನಿನಗ?
ಸಾಗರ್ ಅಂಬಲ್ಗಿ ಇದೇ ಹಾಡಿಗ.